ಪುಟ್ಟ ಮಕ್ಕಳಿಗೆ ಸಾಕ್ಷಿ ಮತ್ತು ಮೀನಾ ಎಂಬುದಾಗಿ ನಾಮಕರಣ ಮಾಡಿದರು. ಮೂವರೂ ಒಟ್ಟಿಗೆ ಶಾಲೆಗೆ ಹೋಗುತ್ತಿದ್ದರು. ದೇವರಾಜು ಮೈನಾಪುರದಲ್ಲಿಯೇ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ಹೆಂಡತಿಗೆ ನೆರವಾಗಿದ್ದರು. ಅಜ್ಜನ ಪಾಲಿನ ತೋಟವೂ ಇವರ ಕೈಗೆ ಬಂದಿದ್ದರಿಂದ ಬೆಳೆ ಬೆಳೆದು ಜೀವನ ಸಾಗಿಸುತ್ತಿದ್ದರು. ಹೀಗಿರುವಾಗ ಅದ್ಯಾರ ವಕ್ರದೃಷ್ಟಿ ಇವರ ಕುಟುಂಬದ ಮೇಲೆ ಬಿತ್ತೋ ಕಾಣೆ. ಮಕ್ಕಳು ಚಿಕ್ಕವರಿದ್ದಾಗಲೇ ದೇವರಾಜು ಹೃದಯಾಘಾತದಿಂದ ಸಾವನ್ನಪ್ಪಿದರು. ಆಗಿನ್ನೂ ಮೀನಾ ಮತ್ತು ಸಾಕ್ಷಿ ಆರನೇ ತರಗತಿ ಓದುತ್ತಿದ್ದ ಪುಟ್ಟ ಬಾಲಕಿಯರು. ಆಗ ತಾನೇ ಎಸ್ ಎಸ್ ಎಲ್ ಸಿ ಮೆಟ್ಟಿಲು ಹತ್ತಲು ಸನ್ನದ್ಧನಾಗಿದ್ದನು ಸೂರ್ಯ. ಗಂಗಮ್ಮನವರೇ, ದೇವಣ್ಣವರು ತೋಟದಲ್ಲಿ ಎದೆ ಹಿಡ್ಕೊಂಡು ಬಿದ್ದುಬಿಟ್ರು. ಅವರನ್ನು ಪಕ್ಕದೂರಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಸ್ವಾಮ್ಯಾರು ವಿಷ ಕುಡಿದ್ರು ಅಂತ ಕೆಲವರು ಹೇಳ್ತಾರೆ, ಆದರೆ ಹಾಗೇನೂ ಆಗಿಲ್ಲ ಅಮ್ಮನವರೇ. ಊರ ಹಿರಿಕರು ನಿಮಗೆ ವಿಷಯ ಮುಟ್ಟಿಸಿ ಒಂದಷ್ಟು ಹಣ ತರೋಕೆ ಹೇಳಿದ್ರು, ಬಿರ್ಬಿರ್ನೆ ಹೊಂಡಿ ಎಂದು ಗಾಬರಿಯಿಂದ ಉಸುರಿದನು ತೋಟದ ಕೆಲಸಗಾರ ಸಿದ್ದಪ್ಪ. ಅಯ್ಯೋ ದೇವ್ರೇ, ಸಿದ್ದಪ್ಪ, ಏನು ಹೇಳ್ತಿದ್ಯಾ ನೀನು? ಬೆಳಿಗ್ಗೆ ಅಷ್ಟೊಂದು ಪ್ರೀತಿಯಿಂದ ನನ್ನ ಜೊತೆಗೆ ಮಾತಾಡಿ ಮಕ್ಕಳನ್ನ ಪಕ್ಕದೂರಿನ ಶಾಲೆಗೆ ಬಿಟ್ಟು ಬಂದು ಬುತ್ತಿ ಕಟ್ಟಿಸ್ಕೊಂಡು ತೋಟಕ್ಕೆ ಬಂದರು. ಏನಾಯಿತು ಅವರಿಗೆ? ಗಾಡಿ ಕಟ್ಟು ಸಿದ್ದಪ್ಪ, ಈಗಲೇ ಹೋಗೋಣ. ಮುದ್ದೆ ಮಾಡುತ್ತಿದ್ದ ಗಂಗಮ್ಮಳು ಒಲೆಗೆ ನೀರು ಹೊಯ್ದು ಒಂದಷ್ಟು ಹಣ ಒಡವೆ ಕಟ್ಟಿಕೊಂಡು ಹೊರಟಳು. ಮೈನಾಪುರದ ಪಕ್ಕದೂರಿನ ಸೇವಂತಿಪುರ ಅದೇನೂ ದೊಡ್ಡ ಪಟ್ಟಣವಲ್ಲ. ಆದರೆ ಅಲ್ಲಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸಣ್ಣ ಆಸ್ಪತ್ರೆ, ಗ್ರಂಥಾಲಯ ಎಲ್ಲವೂ ಇತ್ತು. ಮೈನಾಪುರಕ್ಕೆ ಹೋಲಿಸಿದರೆ ಸೇವಂತಿಪುರ ಎಷ್ಟೋ ವಾಸಿ ಎಂದರೆ ತಪ್ಪಾಗಲಾರದು. ಅವಸರದಲ್ಲಿ ಉಟ್ಟಿದ್ದ ಬಟ್ಟೆಯಲ್ಲಿಯೇ ಬಂದಿದ್ದಳು ಗಂಗಮ್ಮ. ಆಸ್ಪತ್ರೆಯನ್ನು ತಲುಪುವ ವೇಳೆಗೆ ದೇವರಾಜು ದೇಹದ ಮೇಲೆ ಬಿಳಿಯ ಬಟ್ಟೆಯನ್ನು ಹೊದಿಸಿದ್ದರು. ಹೃದಯಾಘಾತದಿಂದಲೇ ಸತ್ತಿರುವುದಾಗಿ ವೈದ್ಯರು ದೃಢಪಡಿಸಿದರು. ಪತಿಯ ಶವವನ್ನು ತಬ್ಬಿ ಚಿಕ್ಕ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ತಳು. ಊರ ಹಿರಿಯರು ಆಕೆಯ ಗಂಡನ ಶವವನ್ನು ಮೈನಾಪುರಕ್ಕೆ ತರುವ ವ್ಯವಸ್ಥೆ ಮಾಡಿದರು. ಶಾಲೆಯ ಪಾಠದಲ್ಲಿ ಮಗ್ನರಾಗಿದ್ದ ಮಕ್ಕಳಿಗೆ ತಂದೆಯ ಸಾವಿನ ಸುದ್ದಿ ಬರಸಿಡಿಲಿನಂತೆ ಬಡಿದಿತ್ತು. ಮಕ್ಕಳು ಅಳುತ್ತಾ ಅಪ್ಪ ಅಪ್ಪ ಎಂದು ಓಡೋಡಿ ಬಂದರು. ದೇವರಾಜುಗಾಗಲಿ ಗಂಗಮ್ಮನಿಗಾಗಲಿ ಯಾವ ಬಂಧು ಬಳಗವೂ ಇರದಿದ್ದರಿಂದ ಊರ ಜನರೇ ಮುಂದೆ ನಿಂತು ಕಾರ್ಯಗಳನ್ನು ಮಾಡಿದರು. ಹಿರಿಯ ಪುತ್ರ ಸೂರ್ಯನು ತನ್ನ ತಂದೆಗೆ ಅಂತಿಮ ನಮನ ಸಲ್ಲಿಸಿ ಅಂತ್ಯೇಷ್ಟಿ ಕಾರ್ಯಗಳನ್ನು ಮಾಡಿದನು. ಅಪ್ಪನ ನೆನಪು ಎಂದು ತನ್ನ ತೋಟದಲ್ಲಿಯೇ ಪುಟ್ಟ ಸಮಾಧಿಯನ್ನು ಮಾಡಿದನು. ಪತಿಯನ್ನು ಕಳೆದುಕೊಂಡ ಗಂಗಮ್ಮಳಿಗೆ ಮನಃಶಾಂತಿಯೇ ಇರಲಿಲ್ಲ. ತಾನು ಧೈರ್ಯಗೆಟ್ಟರೆ ಮಕ್ಕಳ ಗತಿಯೇನು ಎಂದು ಆಲೋಚಿಸಿ ಸುಮ್ಮನಿದ್ದಳು.
ದಿನಗಳು ಉರುಳಿದವು. ಮಕ್ಕಳನ್ನು ಶಾಲೆಗೆ ಬಿಟ್ಟು ಬರುವ ಕಾಯಕ ಗಂಗಮ್ಮಳ ಹೆಗಲಿಗೇರಿತು. ಮೈನಾಪುರದಿಂದ ಸೇವಂತಿಪುರಕ್ಕೆ ಓದಲೆಂದೇ ಹೋಗುತ್ತಿದ್ದವರು ಕಡಿಮೆ. ಹಾಗಾಗಿ ಇವಳೇ ಮೂವರನ್ನೂ ಕರೆದುಕೊಂಡು ಹೋಗುತ್ತಿದ್ದಳು. ಸೂರ್ಯನು ಸ್ವಲ್ಪ ದೊಡ್ಡವನಾಗಿದ್ದರಿಂದ ತಾನೇ ಕರೆದುಕೊಂಡು ಹೋಗುವುದಾಗಿ ಹೇಳುತ್ತಿದ್ದನು. ಆದರೆ ಆ ಮಾರ್ಗದಲ್ಲಿ ಹೆಜ್ಜೇನುಗಳ ಗೂಡು ಬಹಳವಾಗಿ ಇರುತ್ತಿದ್ದರಿಂದ ಏನಾದರೂ ಅಪಾಯ ಸಂಭವಿಸಿದರೆ ಎಂಬ ಭಯ ಮತ್ತು ಕಾಳಜಿಯಿಂದ ಗಂಗಮ್ಮನೇ ಸ್ವತಃ ಕರೆದುಕೊಂಡು ಹೋಗುತ್ತಿದ್ದಳು ಮತ್ತು ಶಾಲೆ ಬಿಡುವ ವೇಳೆಗೆ ಅಲ್ಲಿ ಹಾಜರಾಗುತ್ತಿದ್ದಳು. ಇತ್ತ ತೋಟದ ಕೆಲಸ, ಅತ್ತ ಮಕ್ಕಳ ಹೊಣೆ ಹೊತ್ತ ಗಂಗಮ್ಮಳ ಹೆಗಲು ಭಾರವಾಗಿತ್ತು. ದಿನಗಳು ಉರುಳಿದವು. ಗಂಗಮ್ಮನೂ ಸಿದ್ದಪ್ಪನ ಸಹಾಯದಿಂದ ತೋಟದ ಕೆಲಸಗಳನ್ನು ತಾನೇ ಮಾಡತೊಡಗಿದಳು. ಹಣ್ಣು ತರಕಾರಿಗಳನ್ನು ಬೆಳೆಯುವುದು, ಕಾಳು ಕಡ್ಡಿ ಬೆಳೆಯುವುದು, ಹೀಗೆ ಮಾಡುತ್ತಾ ಒಂದಷ್ಟು ಹಣವನ್ನು ಗಳಿಸಲಾರಂಭಿಸಿದಳು ಗಂಗಮ್ಮ. ಆಕೆಯೇನು ಐವತ್ತರ ಆಸುಪಾಸಿನ ಮಹಿಳೆಯಲ್ಲ. ಈಗ ತಾನೇ ಮೂವತ್ತೈದಕ್ಕೆ ಕಾಲಿಟ್ಟ ಪ್ರಾಯದವಳು. ಗಂಡ ಸತ್ತ ಹೆಂಗಸನ್ನು ಕೆಲವರು ನೋಡುವ ದೃಷ್ಟಿಯೇ ಬೇರೆ. ಮೇಲಾಗಿ ಗಂಗಮ್ಮಳ ಬೆಂಬಲಕ್ಕೆ ಯಾರೂ ಇರಲಿಲ್ಲ. ಇವಳು ತೋಟದಲ್ಲಿರುವಾಗ ಕೆಲವು ಪಡ್ಡೆ ಹುಡುಗರು ಕಾಮಾಲೆ ಕಣ್ಣಿನಿಂದ ನೋಡುತ್ತಿದ್ದರು. ಏನ್ ಗಂಗಿ, ಈ ಸುಡು ಸುಡು ಬಿಸಿಲ್ನಾಗ ಎಳೆ ಹೆಣ್ಣೆಂಗ್ಸು ಯಾಕಿಷ್ಟು ಕಷ್ಟ ಪಡ್ತೀಯ? ನನ್ನ ತೋಟದವ ಇರೋ ಮಿಷಿನ್ ಮನೆಗೆ ಬಂದ್ಬಿಡು, ರಾಣಿ ಹಂಗೆ ನೋಡ್ಕಂತೀನಿ ನಿನ್ನ. ಈಗಲೂ ನಿನ್ನ ಅಂದ ಏನೂ ಕಮ್ಮಿ ಆಗಿಲ್ಲ, ಒಳ್ಳೆ ರತಿ ರತಿ ಇದ್ದಂಗಿದೀಯ. ಆಸೆ ಕಣ್ಣುಗಳಿಂದ ಜೊಲ್ಲು ಸುರಿಸಿಕೊಂಡು ಕೇಳಿದನು ಪಕ್ಕದ ತೋಟದ ತಿಪ್ಪೇಶ. ಆಕ್ಥೂ ಎಂದು ಅವನ ಮುಖಕ್ಕೆ ಕ್ಯಾಕರಿಸಿ ಉಗಿದ ಗಂಗಮ್ಮ, ಲೋ ತಿರ್ಬೋಕಿ, ಮನೇಲಿ ದೇವ್ರಂತ ಹೆಂಡ್ತಿನಿಟ್ಕೊಂಡು ಬೀದಿಲಿರೋ ಹೆಣ್ಮಕ್ಳ ಮೇಲೆ ಕಾಮದೃಷ್ಟಿ ಹಾಕ್ತೀಯಾ? ನಾನು ಯಾರಂತ ಅನ್ಕೊಂಡಿದೀಯಾ? ಇನ್ನೊಂದ್ಸಲ ಈ ಕಡೆ ಕಂಡ್ರೆ ಬಲಿ ಹಾಕ್ಬಿಡ್ತೀನಿ ನಿನ್ನ, ಥೂ ತೊಲಗಾಚೆ ಎಂದವಳೇ ಕೈಲಿದ್ದ ಕುಡುಗೋಲನ್ನು ಎತ್ತಿದಳು. ತಿಪ್ಪೇಶನು ಪಂಚೆ ಕಟ್ಟಿಕೊಂಡು ಅಲ್ಲಿಂದ ಪೇರಿ ಕಿತ್ತನು. ಗಂಗಮ್ಮಳ ಅಸಹಾಯಕತೆಯನ್ನು ಹೀಗೆ ಹಲವರು ದುರುಪಯೋಗ ಪಡಿಸಿಕೊಳ್ಳಲು ಬಂದದ್ದುಂಟು. ಏನೋ ಸಮಾಧಾನ ಸಾಂತ್ವನ ನೀಡುವ ನೆಪದಲ್ಲಿ ಮನೆಗೆ ಬರುವುದು, ಮೈಕೈ ಮುಟ್ಟುವುದು, ತಬ್ಬಿಕೊಳ್ಳುವುದು, ಚಟ ತೀರಿದ ಬಳಿಕ ತೆರಳುವುದು. ಮೊದಮೊದಲು ಗಂಗಮ್ಮ ಇದನ್ನೆಲ್ಲ ಸೂಕ್ಷ್ಮವಾಗಿ ಪರಿಗಣಿಸಲಿಲ್ಲ. ಎಲ್ಲರನ್ನೂ ತನ್ನ ಅಣ್ಣ ತಮ್ಮಂದಿರೆಂದೇ ಭಾವಿಸಿದ್ದಳು. ಆ ನಂತರ ಕೆಲವರ ನೀಚ ಬುದ್ಧಿಯು ತಿಳಿದು ಎಚ್ಚೆತ್ತುಕೊಂಡಳು. ಅದೆಷ್ಟೋ ಬಾರಿ ಗಂಗಮ್ಮ ಸ್ನಾನ ಮಾಡುವಾಗ ಬಾಗಿಲು ಇಣುಕಿ ನೋಡಿದವರಿಗೆ ಆಕೆ ನಡು ರಸ್ತೆಯಲ್ಲೇ ಚಳಿ ಬಿಡಿಸಿದ್ದೂ ಉಂಟು.
ಒಂದು ದಿನ ಗಂಗಮ್ಮಳಿಗೆ ವಿಪರೀತ ಜ್ವರ ಬಂದಿತು. ಬೆಳಿಗ್ಗೆ ಹೇಗೋ ಮಾಡಿ ಮಕ್ಕಳನ್ನು ಶಾಲೆಗೆ ಬಿಟ್ಟು ಬಂದಳು. ಸಂಜೆ ಮಕ್ಕಳನ್ನು ಕರೆತರಲು ಸಿದ್ದಪ್ಪನಿಗೆ ಹೇಳಿದ್ದಳು ಗಂಗಮ್ಮ. ಸಂಜೆಯ ವೇಳೆಗೆ ಜ್ವರ ಇಳಿದಿ ಇಳಿದಿತ್ತಾದರೂ ಆಯಾಸ ಇತ್ತು. ಸಿದ್ದಪ್ಪನು ಮಕ್ಕಳನ್ನು ಕರೆದುಕೊಂಡು ಬರಲು ಸೇವಂತಿಪುರಕ್ಕೆ ಹೋದನು. ಶಾಲೆ ಮುಗಿದ ನಂತರ ಮೂರು ಮಕ್ಕಳನ್ನು ಕರೆದುಕೊಂಡು ಮೈನಾಪುರದತ್ತ ಸಾಗಿದನು ಸಿದ್ದಪ್ಪ. ಬಾನಲ್ಲಿ ಮೋಡ ಕವಿದಿತ್ತು. ಮೈನಾಪುರ ಸಮೀಪಿಸುತ್ತಲೇ ಮಳೆಹನಿ ಪ್ರಾರಂಭವಾಯಿತು. ಮಳೆ ನಿಂತ ಮೇಲೆ ಮನೆಗೆ ಹೋದರಾಯಿತೆಂದು ಆಲೋಚಿಸಿದ ಸಿದ್ದಪ್ಪ ಹತ್ತಿರದಲ್ಲೇ ಇದ್ದ ತನ್ನ ಮನೆಗೆ ಮಕ್ಕಳನ್ನು ಕರೆದುಕೊಂಡು ಹೋದನು. ಸೂರ್ಯನು ಸಿದ್ದಪ್ಪನ ಮನೆಯಲ್ಲಿ ಇರಲಾರದೆ ಮಳೆಯಲ್ಲಿಯೇ ಮನೆಯತ್ತ ಓಡಿದನು. ಬಹಳ ಒಳ್ಳೆಯವನಂತೆ ಊರ ಜನರ ಮುಂದೆ ನಡೆದುಕೊಳ್ಳುತ್ತಿದ್ದ ರುದ್ರಣ್ಣನು ತನ್ನ ತಾಯಿಯನ್ನು ಬಲಾತ್ಕಾರ ಪಡಿಸಲೆತ್ನಿಸುತ್ತಿರುವುದ ಕಂಡ ಸೂರ್ಯನು ಕೋಪದಿಂದ ದೊಣ್ಣೆಯಲ್ಲಿ ಬಾರಿಸಿದನು. ಅಷ್ಟೇನು ಪೆಟ್ಟು ಬೀಳದಿದ್ದರೂ ರುದ್ರಣ್ಣನು ಅಲ್ಲಿಂದ ಓಡಿದನು. ಸುತ್ತಲೂ ಅದಾಗಲೇ ಕತ್ತಲು ಆವರಿಸುತ್ತಿತ್ತು. ಗಂಗಮ್ಮಳ ಸೀರೆ ಮತ್ತು ಬ್ಲೌಸ್ ಹರಿದಿತ್ತು. ಈ ವಿಷಯವನ್ನು ಯಾರಿಗೂ ಹೇಳದಂತೆ ಮಗನಿಂದ ಮಾತು ಪಡೆದಳು ಗಂಗಮ್ಮ. ಏನೂ ಆಗೇ ಇಲ್ಲವೇನೋ ಎಂಬಂತೆ ಬೇರೆಯ ಬಟ್ಟೆಗಳ ತೊಟ್ಟುಕೊಂಡು ಬಂದಳು. ಅಷ್ಟರಲ್ಲಿ ಸಿದ್ದಪ್ಪನು ಮಕ್ಕಳ ಜೊತೆಗೆ ಅಲ್ಲಿಗೆ ಬಂದನು. ಗಂಗಮ್ಮಳು ಕಾಫಿಯನ್ನು ಕಾಸಿ ಎಲ್ಲರಿಗೂ ಕೊಟ್ಟಳು. ಆ ರಾತ್ರಿ ಸೂರ್ಯನಿಗೆ ನಿದ್ರೆಯೇ ಬರಲಿಲ್ಲ. ಮರುದಿನದಿಂದ ತಾನು ಶಾಲೆಗೆ ಹೋಗಬಾರದೆಂದು ನಿರ್ಧರಿಸಿದನು. ಅಮ್ಮನ ಜೊತೆಗೆ ನೆರಳಾಗಿ ಇರುವ ಸಂಕಲ್ಪ ಮಾಡಿದನು ಸೂರ್ಯ. ಮಗನ ನಿರ್ಧಾರಕ್ಕೆ ತಾಯಿಯು ಆಕ್ಷೇಪ ವ್ಯಕ್ತಪಡಿಸಿದಳಾದರೂ ಸೂರ್ಯನ ಹಠಕ್ಕೆ ಅಂತಿಮವಾಗಿ ಜಯ ಸಿಕ್ಕಿತು. ಇಬ್ಬರು ಹೆಣ್ಣು ಮಕ್ಕಳನ್ನು ಸಿದ್ದಪ್ಪನೇ ಪ್ರತಿದಿನ ಸೇವಂತಿಪುರಕ್ಕೆ ಕರೆದುಕೊಂಡು ಹೋಗುತ್ತಿದ್ದನು. ಇಬ್ಬರು ಹುಡುಗಿಯರು ಓದಿನಲ್ಲಿ ಮುಂದಿದ್ದರು. ಅವರಿಬ್ಬರಿಗೂ ಶ್ರಾವಣಿ ಎಂಬ ಗೆಳತಿಯನ್ನು ಕಂಡರೆ ಅಚ್ಚುಮೆಚ್ಚು. ಮೂವರು ಒಂದೇ ತಾಯಿ ಮಕ್ಕಳೇನೋ ಎಂಬಂತೆ ಸದಾ ಜೊತೆಯಾಗಿ ಇರುತ್ತಿದ್ದರು. ತೋಟದ ಕೆಲಸದಲ್ಲಿ ಅಮ್ಮನಿಗೆ ಸದಾ ಬೆನ್ನೆಲುಬಾಗಿ ಇರುತ್ತಿದ್ದನು ಸೂರ್ಯ. ದಿನಗಳು ಉರುಳಿದವು. ಗಂಗಮ್ಮನ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಯಿತು. ತಿಂದ ಅನ್ನ ಜೀರ್ಣವಾಗುತ್ತಿರಲಿಲ್ಲ. ಮಲಗಿದಲ್ಲಿ ಮಲಗಲೂ ಆಗುತ್ತಿರಲಿಲ್ಲ. ಕೊನೆ ಕೊನೆಗೆ ಏನೂ ತಿನ್ನದಂತಾದಳು ಗಂಗಮ್ಮ. ದೇವರಾಜು ಸತ್ತು ಒಂದು ವರ್ಷದೊಳಗೆ ಗಂಗಮ್ಮನೂ ಪತಿಯ ದಾರಿ ಹಿಡಿದಳು. ತಾನು ಸಾಯುವ ಮುನ್ನ ಮಗನನ್ನು ಕರೆದು, ನಿನ್ನ ಇಬ್ಬರು ತಂಗಿಯರನ್ನು ಚೆನ್ನಾಗಿ ಓದಿಸು, ಒಳ್ಳೆಯ ಕಡೆ ಮದುವೆ ಮಾಡಿಕೊಡು. ಆನಂತರ ಇದೋ ಈ ಪೆಟ್ಟಿಗೆಯಲ್ಲಿ ಕೆಂಪು ಬಣ್ಣದ ಪರ್ಸೊಂದಿದೆ, ಅದರಲ್ಲಿ ಒಂದು ಕಾಗದವಿದೆ, ತಂಗಿಯರ ವಿವಾಹದ ನಂತರ ಅದನ್ನು ತೆರೆದು ನೋಡು ಎಂಬುದಾಗಿ ಹೇಳಿ ಪ್ರಾಣ ಬಿಟ್ಟಳು.
ಈಗಿನ್ನೂ ಕಣ್ಬಿಡುತ್ತಿದ್ದ ಎಳೆಯ ಕೂಸು ಸೂರ್ಯ. ಹದಿನೈದರ ವಯಸ್ಸಿಗೆ ಮನೆಯ ಜವಾಬ್ದಾರಿಗಳು ಅವನ ಹೆಗಲಿಗೇರಿದವು. ಗಂಗಮ್ಮಳ ದೇಹಕ್ಕೆ ಆಸೆಪಟ್ಟು ಅವಳ ಹಿಂದೆ ಜೊಲ್ಲು ಸುರಿಸಿದವರಾರೂ ಆಕೆಯ ಶವದ ಸಮೀಪವೂ ಸುಳಿಯಲಿಲ್ಲ. ಸೂರ್ಯನೇ ಸಿದ್ದಪ್ಪನ ಸಹಾಯದಿಂದ ತಾಯಿಯ ಕಾರ್ಯಗಳನ್ನು ಮಾಡಿ ಮುಗಿಸಿದ. ತಾಯಿ ಸತ್ತಿದ್ದರೂ ಮೂರು ಮಕ್ಕಳಲ್ಲಿ ಒಬ್ಬರಿಗೂ ಕಣ್ಣಲ್ಲಿ ಹನಿನೀರು ಬಾರದಿದ್ದನ್ನು ಕಂಡು ಊರಿನ ಜನರೆಲ್ಲರೂ ಅಚ್ಚರಿಪಟ್ಟರು. ಗಂಗಮ್ಮನ ಶವದ ಮುಂದೆ ಕೈಕಟ್ಟಿ ನಿಂತಿದ್ದ ಸೂರ್ಯನ ಬಳಿ ತೆರಳಿದ ಸಿದ್ದಪ್ಪ ಮಾತಿಗಿಳಿದ. ಯಾಕಪ್ಪ ನಿಮ್ಮ ತಾಯಿ ತೀರ್ಕೊಂಡ್ರು ಒಂದು ಹನಿ ಕಣ್ಣೀರು ಹಾಕ್ತಿಲ್ಲ ನೀವು ಮೂರು ಜನ. ಹೀಗಿದ್ರೆ ಆ ತಾಯಿ ಆತ್ಮಕ್ಕೆ ಹೇಗೆ ಶಾಂತಿ ಸಿಗಬೇಕು? ಅತ್ಬಿಡು ಹೇಳಿದನು ಸಿದ್ದಪ್ಪ. ಇಲ್ಲ ಸಿದ್ದಪ್ಪ, ನಮ್ಮಪ್ಪ ಹೋದಾಗ ಅಮ್ಮ ಎಂದೂ ನಮ್ಮೆದುರು ಅಳಲಿಲ್ಲ. ಇವತ್ತು ನಾನು ಅತ್ರೆ ನನ್ನ ತಂಗಿಯರ ಧೈರ್ಯ ಮುರಿದು ಬೀಳುತ್ತೆ. ಅವರಿಗೆ ನನ್ನ ಮೇಲಿರುವ ನಂಬಿಕೆ ವಿಶ್ವಾಸ ಸಿಡಿಲವಾಗುತ್ತದೆ. ಹಾಗಾಗಿ ನಾನೀಗ ಅಳೋದಿಲ್ಲ. ಆದರೆ ಈ ಶೋಕವನ್ನು ತಡೆಯುವುದೂ ಇಲ್ಲ. ಒಬ್ಬಂಟಿಯಾಗಿ ರಾತ್ರಿ ಬಚ್ಚಲು ಮನೆಯಲ್ಲಿ ಕುಳಿತು ಮನದುಂಬಿ ಅಳ್ತೀನಿ ಉತ್ತರಿಸಿದನು ಸೂರ್ಯ. ಅಲ್ಲಿಂದ ನಿಧಾನವಾಗಿ ಮೀನಾ ಮತ್ತು ಸಾಕ್ಷಿ ಇದ್ದಲ್ಲಿಗೆ ಹೋಗುವ ಸಿದ್ದಪ್ಪನು ಮಂಡಿಯೂರಿ ಕುಳಿತು ಅವರನ್ನು ತಬ್ಬಿಕೊಂಡು, ಅಮ್ಮನ ಶವವನ್ನು ನೋಡಿ ಕಣ್ಣೀರು ಸುರಿಸುವುದಿಲ್ಲವೇ? ಅತ್ತು ಬಿಡಿ, ಮನದೊಳಗಿನ ನೋವು ಕಣ್ಣೀರಾಗಿ ಹೊರ ಬಂದು ಬಿಡಲಿ ಬಿಕ್ಕುತ್ತಾ ಹೇಳಿದನು ಸಿದ್ದಪ್ಪ. ನಾವ್ಯಾಕೆ ಅಳಬೇಕು? ಈಗ ನಾವು ಅತ್ರೆ ಅದು ನಮ್ಮ ಅಣ್ಣನ ಮೇಲೆ ನಂಬಿಕೆ ಇಲ್ವೇನೋ ಎಂಬಂತಾಗುತ್ತದೆ. ಅಪ್ಪ ಅಮ್ಮ ಹೋದ ಮೇಲೆ ನಮ್ಮ ಪಾಲಿಗೆ ಅವನೇ ಅಪ್ಪ ಅಮ್ಮ ಎಲ್ಲ. ಅವನಿರುವಾಗ ನಾವು ಹೇಗೆ ಅಳಲು ಸಾಧ್ಯ? ಅತ್ತು ಅಣ್ಣನ ಮನಸ್ಸಿಗೆ ಮತ್ತಷ್ಟು ನೋವು ಕೊಡಲಾರೆವು ಮೀನಾ ಮತ್ತು ಸಾಕ್ಷಿ ಇಬ್ಬರೂ ಒಟ್ಟಾಗಿ ಹೇಳುತ್ತಾರೆ. ತಂಗಿಯರಿಗೆ ಅಣ್ಣನ ಮೇಲಿರುವ ನಂಬಿಕೆ, ವಿಶ್ವಾಸ, ಅಣ್ಣನಿಗೆ ತಂಗಿಯರ ಮೇಲಿರುವ ಪ್ರೀತಿಯನ್ನು ಕಂಡು ಇಡೀ ಮೈನಾಪುರದ ಜನರೇ ಮೂಕವಿಸ್ಮಿತರಾಗುತ್ತಾರೆ. ತಂದೆಯ ಸಮಾಧಿಯ ಪಕ್ಕದಲ್ಲೇ ತಾಯಿಯ ಸಮಾಧಿಯನ್ನು ಮಾಡಿಸುತ್ತಾನೆ ಸೂರ್ಯ. ಅಲ್ಲಿಯೇ ಪಕ್ಕದಲ್ಲಿ ಒಂದು ಮಂಟಪವನ್ನು ಕಟ್ಟಿಸುತ್ತಾನೆ. ತಂದೆ ತಾಯಿಯ ಸಮಾಧಿಗೆ ನೆಲೆ ಎಂದು ಹೆಸರಿಟ್ಟು ಸಣ್ಣ ಧ್ಯಾನದ ಹಾಲ್ ಒಂದನ್ನು ಕಟ್ಟಿಸುತ್ತಾನೆ. ಹಗಲಿರುಳು ದುಡಿದು ತಂಗಿಯರಿಗೆ ಉತ್ತಮ ಶಿಕ್ಷಣ ಕೊಡಿಸುತ್ತಾನೆ ಸೂರ್ಯ. ಲಂಗದಾವಣಿಯಿಂದ ಸೀರೆ ಉಡುವಂತಾದ ತಂಗಿಯರ ಕೂರಿಸಿ ಸಿಹಿ ತಿನಿಸುಗಳ ಮಾಡಿಸಿ ಊರಿಗೇ ಹಂಚುತ್ತಾನೆ. ವರ್ಷಗಳು ಉರುಳುತ್ತವೆ. ಸಾಕ್ಷಿ ಮತ್ತು ಮೀನಾ ಉನ್ನತ ವ್ಯಾಸಂಗಕ್ಕಾಗಿ ದೂರದೂರಿಗೆ ತೆರಳಲು ಅಪೇಕ್ಷಿಸಿದಾಗ ಇಲ್ಲವೆನ್ನದೆ ಸ್ವತಃ ಸೂರ್ಯನೇ ಅಮೃತಗಿರಿಗೆ ಹೋಗಿ ಅಲ್ಲಿರುವ ಕಾಲೇಜಿನ ವಾತಾವರಣ ಮತ್ತು ಹಾಸ್ಟೆಲ್ಲಿನ ವ್ಯವಸ್ಥೆಯನ್ನು ನೋಡಿಕೊಂಡು ಬರುತ್ತಾನೆ. ಆ ವೇಳೆಗಾಗಲೇ ಪಟ್ಟಣದಲ್ಲಿ ಮೊಬೈಲ್ ಹಾವಳಿ ಪ್ರಾರಂಭವಾಗಿರುತ್ತದೆ. ಅಂತಿಮವಾಗಿ ಸೋದರಿಯನ್ನು ಕಾಲೇಜಿಗೆ ಕಳಿಸಲು ಪೂರ್ಣ ಸಮ್ಮತಿ ವ್ಯಕ್ತಪಡಿಸುತ್ತಾನೆ. ಮೀನಾ ಮತ್ತು ಸಾಕ್ಷಿ ಇಬ್ಬರೂ ಡಿಗ್ರಿ ಕಾಲೇಜನ್ನು ಸೇರುತ್ತಾರೆ. ಸೈನ್ಸ್ ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಉತ್ತಮ ಅಂಕಗಳಿಂದ ತೇರ್ಗಡೆಯಾಗಿದ್ದರಿಂದ ಹೆಚ್ಚು ಖರ್ಚಾಗದೆ ಉಚಿತವಾಗಿ ಅವಕಾಶ ದೊರೆಯಿತು. ಲೇಡೀಸ್ ಹಾಸ್ಟೆಲ್ನಲ್ಲಿಯೂ ಇಬ್ಬರೂ ಒಂದೇ ರೂಮನ್ನು ಹಂಚಿಕೊಂಡರು. ಎಲ್ಲಿಗೆ ಹೋದರೂ ಇವರಿಬ್ಬರು ಮಾತ್ರವೇ ಹೋಗುತ್ತಿರಲಿಲ್ಲ. ಅವಳೂ ಸಹ ಜೊತೆಗೇ ಇರುತ್ತಿದ್ದಳು. ಹಾಂ, ಅವಳೇ ಶ್ರಾವಣಿ. ಇವರಿಬ್ಬರ ಬಾಲ್ಯದ ಗೆಳತಿ, ಪ್ರಾಣ ಸ್ನೇಹಿತೆ ಎಂದಾದರೂ ತಪ್ಪಾಗಲಾರದು. ಅಮೃತಗಿರಿಯಲ್ಲಿ ಶ್ರಾವಣಿಯ ಸಂಬಂಧಿಕರ ಮನೆ ಇದ್ದರೂ ಅವಳು ಇವರ ಜೊತೆಗೆ ಹಾಸ್ಟೆಲ್ನಲ್ಲಿರುವುದಾಗಿ ನಿರ್ಧಾರ ಮಾಡಿದಳು. ಒಂದು ಕೊಠಡಿಯಲ್ಲಿ ಮೂರು ಜನರಿಗೆ ಅವಕಾಶ ಕೊಡುತ್ತಿದ್ದರು. ಹಾಗಾಗಿ ಸಾಕ್ಷಿ, ಶ್ರಾವಣಿ ಮತ್ತು ಮೀನಾ ಮೂವರೂ ಒಂದೇ ಕೊಠಡಿಯಲ್ಲಿ ಇರುವುದಾಗಿ ಕೇಳಿಕೊಂಡರು. ಇವರುಗಳ ಆತ್ಮೀಯತೆಯನ್ನು ಕಂಡ ಹಾಸ್ಟೆಲ್ನವರು ಒಟ್ಟಿಗೆ ಇರಲು ಅನುಮತಿ ಕೊಟ್ಟರು. ಶ್ರಾವಣಿಯ ಬಳಿ ಫೋನೊಂದಿತ್ತು. ಅವಳು ವಾರಕ್ಕೊಮ್ಮೆ ತನ್ನ ಕುಟುಂಬದವರಿಗೆ ಕರೆ ಮಾಡಿ ಮಾತನಾಡುತ್ತಿದ್ದಳು. ಹೀಗೆಯೇ ಎರಡು ಮೂರು ವಾರಗಳು ಕಳೆದವು. ಸೂರ್ಯನು ಹಾಸ್ಟೆಲ್ ಬಳಿ ತಂಗಿಯರನ್ನು ಕಾಣಲೆಂದು ಬಂದನು. ಅವನಿಗೆ ಶ್ರಾವಣಿಯ ಪರಿಚಯವಿತ್ತಾದರೂ ಹೆಚ್ಚು ಮಾತನಾಡಿಸುತ್ತಿರಲಿಲ್ಲ. ಎಷ್ಟು ಬೇಕೋ ಅಷ್ಟೇ ಮಾತನಾಡಿ ಸುಮ್ಮನಾಗುತ್ತಿದ್ದನು. ಸೂರ್ಯ ಬಂದಿರುವ ವಿಷಯವನ್ನು ಶ್ರಾವಣಿಯು ತನ್ನಿಬ್ಬರು ಗೆಳತಿಯರಾದ ಮೀನಾ ಮತ್ತು ಸಾಕ್ಷಿಗೆ ತಿಳಿಸಿದರು. ಅಣ್ಣನನ್ನು ಕಾಣಲೆಂದು ಇಬ್ಬರೂ ಧಾವಂತದಿಂದ ಓಡೋಡಿ ಬಂದರು. ಜೊತೆಗೆ ಇಷ್ಟವಿರದಿದ್ದರೂ ಶ್ರಾವಣಿಯನ್ನು ಬಲವಂತ ಮಾಡಿ ಕರೆದುಕೊಂಡು ಬಂದರು. ವಾರದಲ್ಲಿ ಒಂದು ದಿನ ಕುಟುಂಬದವರ ಜೊತೆಗೆ ಹೊರಗೆ ಸುತ್ತಾಡುವ ಅವಕಾಶವಿತ್ತು. ಹಾಗಾಗಿ ಅಣ್ಣನ ಜೊತೆಗೆ ಊರ ಸುತ್ತಲೂ ಸಿದ್ಧರಾದರು. ಅಣ್ಣ, ಈಗ ಬಂದ್ಯಾ ಎಂದವರೇ ಇಬ್ಬರೂ ಓಡೋಡಿ ಬಂದು ಸೂರ್ಯನನ್ನು ತಬ್ಬಿದರು. ಸಾಕ್ಷು, ಮೀನು, ಏನಿದು ಚಿಕ್ಕ ಮಕ್ಕಳ ರೀತಿ ಕಣ್ಣೀರು ಹಾಕ್ತಾ ಇದ್ದೀರಾ? ನನಗೆ ಗೊತ್ತು, ಯಾವತ್ತೂ ನೀವು ನನ್ನನ್ನು ಬಿಟ್ಟಿರಲಿಲ್ಲ. ಅಣ್ಣನ ಎದೆಗೊರಗಿ ಮಲಗಿದರೆ ನಿಮಗೆ ನಿದ್ರೆ ಬರುವುದೆಂದು. ಆದ್ರೇನು ಮಾಡೋದು, ನೀವು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ದೊಡ್ಡ ಆಫೀಸರ್ ಆದರೆ ನಮಗೆ ತಾನೇ ಹೆಮ್ಮೆ ಎಂದವನೇ ತನ್ನ ಕಣ್ಣೀರನ್ನು ಒರೆಸಿಕೊಂಡನು ಸೂರ್ಯ. ಹಾಂ, ಏನಾದರೂ ಒಂದು ಹೇಳಿ ನಮ್ಮ ಬಾಯಿ ಮುಚ್ಚಿಸ್ಬಿಡ್ತೀಯ. ಅದೇನು ಇವತ್ತು ಇಲ್ಲಿಗೆ ಬಂದದ್ದು? ನಮ್ಮನ್ನು ನೋಡಲಿಕ್ಕೆ ಅಂತ ಬಂದ್ಯಾ ಅಥವಾ ಬೇರೆ ಯಾವುದಾದ್ರೂ ಕೆಲಸದ ಮೇಲೆ ಬಂದು ನಮ್ಮನ್ನು ನೋಡ್ಕೊಂಡು ಹೋಗ್ತಾ ಇದೀಯಾ? ಹುಬ್ಬು ಗಂಟಿಕ್ಕಿಕೊಂಡು ಕೇಳಿದಳು ಮೀನಾ. ಹಾಂ ಹಾಂ, ಅಣ್ಣನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ನೋಡು ಎಂದವನೇ ಯಾವುದೋ ವಿಷಯ ಹೇಳಲು ಒದ್ದಾಡತೊಡಗಿದನು. ಅದೇನು ಹೇಳಣ್ಣ, ಯಾಕೆ ಹೀಗೆ ತಡಬಡಾಯಿಸ್ತಿದೀಯಾ? ಏನು ಅಂತ ವಿಷಯ? ಪ್ರಶ್ನಿಸಿದಳು ಸಾಕ್ಷಿ.
ಗಂಗಮ್ಮನು ಸಾಯುವ ಮುನ್ನ ಸೂರ್ಯನಿಗೆ ಹೇಳಿದ ಆ ಪರ್ಸಿನಲ್ಲಿ ಏನಿರಬಹುದು? ಕಷ್ಟಪಟ್ಟು ದುಡಿದು ತಂಗಿಯರನ್ನು ಓದಿಸುತ್ತಿರುವ ಸೂರ್ಯನ ನಂಬಿಕೆಯನ್ನು ಅವರಿಬ್ಬರೂ ಉಳಿಸಿಕೊಳ್ಳುವರೇ? ಇವರು ತನ್ನ ಸ್ವಂತ ತಂಗಿಯರಲ್ಲ ಎಂದು ತಿಳಿದರೆ ಸೂರ್ಯನ ನಡೆ ಏನು? ಇದೆಲ್ಲವನ್ನು ಮುಂದಿನ ಶನಿವಾರ ರಾತ್ರಿ ಒಂಬತ್ತು ಗಂಟೆಯ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಟೆಲಿಗ್ರಾಮ್ ಚಾನೆಲ್ ಲಿಂಕ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.